ಹೆಲೋ ಫ್ರೆಂಡ್ಸ್, ನಮಸ್ತೆ. ನಾನು ಶಿಲ್ಪಾ ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ badam gondh ಇರುತ್ತಲ್ಲ, ಅದರದ್ದು 3 ಡ್ರಿಂಕ್ಸ್ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ ನೋಡಿ. ಇದು badam gondh 3ರಿಂದ 4 badam gondh ತಗೊಂಡು ಅದನ್ನು ಒಂದು ಕಪ್ಪಲ್ಲಿ ತಗೊಂಡು ಅದಕ್ಕೆ ನೀರು ಹಾಕಿಬಿಟ್ಟು ರಾತ್ರಿ ನೆನೆ ಬಿಡಬೇಕು. ಬೆಳಗ್ಗೆ ಎದ್ಮೇಲೆ ಅದು ಒಂಥರ ಈ ಕಾಯಿ ತುರಿ ಇರುತ್ತಲ್ಲ, ಹಸಿ ಕಾಯಿ ತುರಿ ಇರುತ್ತಲ್ಲ, ಆ ಥರ ಆಗಿರುತ್ತೆ. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದಿದು. ತುಂಬ ಹೀಟ್ ಬಾಡಿ ಇದ್ದರೂ ಇದನ್ನು ಆದಷ್ಟು ಜಾಸ್ತಿ ಯೂಸ್ ಮಾಡಬೇಕು. ಆದಷ್ಟು ಸಮ್ಮರ್ ಸೀಸನಲ್ಲಿ ಮಾತ್ರ ಇದನ್ನು ಯೂಸ್ ಮಾಡಿ, ವಿಂಟರಲ್ಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಆಗಿರುತ್ತೆ. ಬನ್ನಿ, ಇದು ಡ್ರಿಂಕ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಎಳ್ನೀರು ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ಎಳ್ನೀರು. ಹಾಗೆ ಇದು badam gondh ನೆನೆಸಿರ್ತೀನಲ್ಲ, ಅದನ್ನು ತೊಗೊಂಡಿದ್ದೀನಿ. 1ರಿಂದ 2 ಸ್ಪೂನ್ ಆಗುವಷ್ಟು badam gondh ಇರುತ್ತಲ್ಲ, ಅದನ್ನು ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ಪಷ್ಟು ಎಳ್ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಎಳ್ನೀರು badam ಗೋಂದಿಂದ ಒಂದು ಡ್ರಿಂಕ್ಸ್ ರೆಡಿಯಾಗುತ್ತೆ. ಇದನ್ನು ಮಕ್ಕಳಿಗೆ ಬೆಳಗ್ಗೆ ಟೈಮಲ್ಲೇ ಕೊಡಿ, ಚೆನ್ನಾಗಿರುತ್ತೆ. ಈ ಹೊಟ್ಟೆ ನೋವು, ಕಣ್ಣುರಿ ಅಂತೆಲ್ಲ ಬೇಸಿಗೆಯಲ್ಲೆಲ್ಲ ಮಕ್ಕಳು ಹೇಳ್ತಿರ್ತಾರಲ್ವ, ಆ ಟೈಮಲ್ಲೆಲ್ಲ ಈ ಥರ ಕೊಟ್ಬಿಟ್ರೆ ಬೇಗನೆ ಕಡಿಮೆ ಆಗುತ್ತೆ. ತುಂಬಾ ಒಳ್ಳೆಯದು ಇದು ಬಾಡಿಗೆ. ಆದಷ್ಟು ವಾರಕ್ಕೆ ಒಂದು 3ರಿಂದ 4 ಟೈಮ್ ಇದನ್ನು ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಎಳ್ನೀರಲ್ಲಿ ಈ ಥರ ಹಾಕ್ಕೊಂಡು ಕಲಿಸ್ಕೊಂಡ್ಬಿಟ್ರೆ ಎಳನೀರಿನ ಒಂದು ಬಾದಾಮಿ ಡ್ರಿಂಕ್ಸ್ ರೆಡಿಯಾಗುತ್ತೆ. ಹಾಗೆ ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಈ ಕಾಮ್ ಕಸ್ತೂರಿ ಬೀಜ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಇನ್ನೊಂದು badam ಗೋಂದಿಂದು ಡ್ರಿಂಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ, ಈ ಕೆಂಪು ಕಲ್ ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ ಕಾಮ್ ಕಸ್ತೂರಿ ಬೀಜ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈ ಕಾಮ್ ಕಸ್ತೂರಿ ಬೀಜ ಇರುತ್ತಲ್ಲ, ಅದನ್ನು ಒಂದು ಸ್ಪೂನ್ ನೆನೆ ಹಾಕಬೇಕು. ಒಂದು ಸ್ಪೂನ್ ಹಾಕಿಬಿಟ್ರೆ ತುಂಬ ಒಂದು ಗ್ಲಾಸ್ ಅಷ್ಟಾಗುತ್ತೆ. ನೋಡಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡು ನೀರು ಹಾಕಿಬಿಟ್ಟು ಒಂದು 2 ಗಂಟೆ ನೆನೆಸ್ಬಿಟ್ರೆ ಇದು ಬೇಗನೆ ನೆನೆಯುತ್ತೆ. ತುಂಬಾ ಒಳ್ಳೆಯದು ಇದು, ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ಇದು. ಬಾಡಿ ಹೀಟ್ ಇರುತ್ತಲ್ಲ, ಈ ಪೈಲ್ಸ್ ಪ್ರಾಬ್ಲಮ್ ಎಲ್ಲ ಇರುತ್ತಲ್ಲ, ಅಂಥವರೆಲ್ಲ ಈ ಕಾಮ್ ಕಸ್ತೂರಿ ಬೀಜನ ತುಂಬ ಯೂಸ್ ಮಾಡಬೇಕು. ತುಂಬ ಒಳ್ಳೇದಿದು ಬಾಡಿಗೆ. ಇಲ್ಲಿ ನೋಡಿ, ಈ ಥರ ನೆನೆ ಬಿಟ್ಬಿಡಬೇಕು. 2 ಗಂಟೆ ನೆನೆಸಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಈ badam gondh ಇರುತ್ತಲ್ಲ, ಅದರದ್ದು ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಹಾಕ್ಕೊಂಡು ಅದಕ್ಕೆ ಈ ಕೆಂಪು ಕಲ್ ಸಕ್ಕರೆ ಇರುತ್ತಲ್ಲ, ಅದು ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಕೆಂಪು ಕಲ್ ಸಕ್ಕರೆನೇ ತೊಗೊಳ್ಳಿ, ಇದು ತುಂಬ ಒಳ್ಳೆಯದಿದು. ಉಷ್ಣ ಇದ್ದವ್ರಿಗೆ ಇದು ಕೆಂಪು ಕಲ್ ಸಕ್ಕರೆ ತುಂಬ ಒಳ್ಳೆಯದು. ಆದಷ್ಟು ನೀವು ಕೆಂಪು ಕಲ್ ಸಕ್ಕರೆನ ಈ ಸಮ್ಮರ್ ಸೀಸನಲ್ಲಿ ತುಂಬ ಯೂಸ್ ಮಾಡಿ. ಈ ಕೆಂಪು ಕಲ್ ಸಕ್ಕರೆ ಆದಮೇಲೆ ಇದು ನೆನೆಸಿರ್ತೀವಲ್ಲ ಕಾಮ್ ಕಸ್ತೂರಿ ಬೀಜ, ಒಂದು ಗ್ಲಾಸ್ ಆಗಿದೆ ನೋಡಿ. ನಾನು ಇದರಲ್ಲಿ ಒಂದು ಅರ್ಧ ಗ್ಲಾಸ್ ಹಾಕೋತಾ ಇದ್ದೀನಿ.
ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಬೇಕು. ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ಅದಕ್ಕೆ ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಈ ಕಾಮ್ ಕಸ್ತೂರಿ ಬೀಜದ ಒಂದು ಡ್ರಿಂಕ್ಸ್ ರೆಡಿಯಾಗುತ್ತೆ. ಇದು ತುಂಬ ಒಳ್ಳೆಯದು ಹಾಗೂ ಆರೋಗ್ಯಕ್ಕೆ ತುಂಬ ತಂಪಿರುತ್ತೆ. ಹಾಗೆ ನೆಕ್ಸ್ಟ್ ಏನು ಮಾಡೋದು ಅಂದರೆ, ಈ ಕೋಕಮ್ ಅಂತ ಅಂತಾರಲ್ಲ, ಈ ಪುನರ್ಪುಳಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಕೋಕಮ್ ಯೂಸ್ ಮಾಡಿಕೊಂಡು ಮತ್ತೊಂದು ಡ್ರಿಂಕ್ಸ್ ಮಾಡೋಣ. ಇದನ್ನು ಹೇಗೆ ಮಾಡಬೇಕು ಅಂದರೆ, ಒಂದು ಗ್ಲಾಸ್ ತೊಗೋಬೇಕು. ಒಂದು ಗ್ಲಾಸ್ ತಗೊಂಡು ಅದಕ್ಕೆ ಒಂದು 2ರಿಂದ 3 ಐಸ್ ಕ್ಯೂಬ್ ಹಾಕ್ಕೋಬೇಕು. ಐಸ್ ಕ್ಯೂಬ್ ಆಪ್ಷನಲ್, ನಿಮಗೆ ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ. ಐಸ್ ಕ್ಯೂಬ್ ಹಾಕ್ಕೊಂಡು ಅದಕ್ಕೆ ನಾವು ಈ ಕೋಕಮಿಂದು ಸಿರಪ್ ಇರುತ್ತಲ್ವ, ಅದನ್ನು ಹಾಕ್ಕೋಬೇಕು. ಎಷ್ಟಾದರೂ ಹಾಕ್ಕೊಳ್ಳಿ, ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ. ನಾನಿಲ್ಲಿ ಕೋಕಮಿಂದು ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ ಸಣ್ಣ ಕಪ್ಪಲ್ಲಿ. ಇದರಲ್ಲೇ ಶುಗರ್ ಇರೋದ್ರಿಂದ ನಾನು ಶುಗರ್ ಆ್ಯಡ್ ಮಾಡ್ತಿಲ್ಲ. ಇದರಲ್ಲಿ ಶುಗರ್ ಇಲ್ಲ ಅಂದರೆ ನೀವು ಮತ್ತೆ ಕೆಂಪು ಕಲ್ಸಕ್ಕರೆ ಒಂದು ಸ್ಪೂನ್ ಹಾಕ್ಕೋಬೋದು. ಹಾಗೆ ಈ badam gondhರದ್ದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಸ್ಪೂನ್ badam gondh ಹಾಕ್ಕೊಂಡು ಹಾಗೆ ಅರ್ಧ ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಅದಕ್ಕೆ ಮತ್ತೆ ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಈ ಕೋಕಮಿಂದು ಒಂದು badam gondhಇಂದು ಡ್ರಿಂಕ್ಸು ರೆಡಿಯಾಗುತ್ತೆ. ಇದ್ರದ್ದು ಆರೋಗ್ಯದ ಬೆನಿಫಿಟ್ಸ್ ಎಷ್ಟು ಹೇಳಿದರೂ ಸಾಲದು. ಕೊನೆಯಲ್ಲಿ ಇದ್ರದ್ದು ಬೆನಿಫಿಟ್ಸ್ ಎಷ್ಟು ಅಂತ ಮುಂದೆ ಹಾಕಿದ್ದೀನಿ ನೋಡಿ. ಆದಷ್ಟು ಸಮ್ಮರ್ ಸೀಸನಲ್ಲಿ ಯೂಸ್ ಮಾಡಿ, ನಿಮ್ಮ ಬಾಡಿ ಎಲ್ಲ ಕೂಲಾಗಿಟ್ಕೊಳ್ಳಿ. Thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.